ನಮ್ಮ ಒಂದು ಸಂಸ್ಥೆ ಕಂಪ್ಲೀಟ್ ಪ್ಲಾಟ್ಫಾರ್ಮ್ ಅಂತ ಹೇಳಿದ್ರೆ ತಪ್ಪಲ್ಲ. ಕಂಪ್ಲೀಟ್ ಪ್ಲಾಟ್ಫಾರ್ಮ್ ಅಂದರೆ ಇಲ್ಲಿ ಇಂಗ್ಲಿಷ್ ಕಲಿಸೋದ್ರಿಂದ ಹಿಡ್ಕೊಂಡು ಕಂಪ್ಯೂಟರ್ ಕಲಿಯೋದ್ರಿಂದ ಹಿಡ್ಕೊಂಡು ಕಂಪ್ಯೂಟರಲ್ಲಿ ಭಾಳಷ್ಟು ಕೋರ್ಸಸ್ಗಳಿದಾವೆ ನಮ್ಮಲ್ಲಿ. ಇದ್ರ ಜೊತೆಗೆ ಏನಪ್ಪ ಅಂದರೆ ಇಲ್ಲಿ ಯಾರ್ಯಾರು ಡ್ರಾಪ್ಔಟ್ ಆಗಿದ್ದಾರೆ, SSLC dropout ಇರ್ಬೋದು, PUC dropout ಇರ್ಬೋದು, ಡಿಗ್ರಿ ಡ್ರಾಪ್ಔಟ್ ಇರ್ಬೋದು, PG dropout ಇರ್ಬೋದು, ಅಂಥವರಿಗೂ ನಾವು ಇಲ್ಲಿ ಒಂದು ಎಕ್ಸಾಮ್ ಕೂಡಿಸಿ ಅವ್ರಿಗೆ ಒಂದು ಸಹಾಯನ ನಾವು ಗೈಡೆನ್ಸನ್ನು ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ಇನ್ನೊಂದು ಏನಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗು ಅದು ಸಹ ನಾವು ಕೊಡ್ತಾ ಇದ್ವಿ. KAS, PSI, PC, FDA, SDA, PDO ಸಹ ನಾನು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಕೋಚಿಂಗನ್ನು ಕೊಟ್ಟಿದ್ದೀನಿ. ಅಫ್ಕೋರ್ಸ್ ವೇಟರ್ ಏನೋ ಒಂದು ಕೆಲಸ ಮಾಡ್ತಿರ್ಬೋದು, ಅವ್ರು ವೇಟರ್ ಇರ್ಬೋದು ಅಥವಾ ಹೊಲದಲ್ಲಿ ಕೆಲಸ ಮಾಡ್ತಿರ್ಬೋದು, ಅಗ್ರಿಕಲ್ಚರ್ ಮಾಡ್ತಾ ಇರ್ಬೋದು, ಅಥವಾ ಯಾವುದೋ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಏನೇ ಮಾಡ್ತಾ ಇದ್ರು ಇಲ್ಲಿ ಅವರು ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಮತ್ತೆ ನಾನು Vikas career Academy ಯಲ್ಲಿ ಇದ್ದೀನಿ, ಧಾರವಾಡ. ಧಾರವಾಡ Vikas Academy ಅಂದರೆ ಮತ್ತಿನ್ಯಾರು ನೆನಪಾಗ್ತಾರೆ? ನಮ್ಮ ಗುರುಗಳು, ಆಮೇಲೆ ಅಣ್ಣ ತಮ್ಮನಂಥವ್ರು, ತಂದೆ ಅಂತವರು. ನಿಮ್ಗೆ ಆಲ್ರೆಡಿ ನಾನು ಹೆಚ್ಚು ಹೇಳ್ಬೇಕಾಗಿಲ್ಲ. ಶ್ರೀ ಅಹಮದ್ ಮುಜಾವರ್ ಸರ್ ಆಫೀಸಿಗೆ ಮತ್ತೆ ಭೇಟಿ ನೀಡಿದ್ದೀನಿ. ಯಾಕೆ ಅಂತ ಹೇಳಿದರೆ, ಇಂಗ್ಲೀಷ್ ಕ್ಲಾಸ್ ತೊಗೊಂಡವ್ರು ಅಕ್ಕ ತಂಗಿಯರಿಗಂತೂ ಎಲ್ಲ ಗೊತ್ತಿರುತ್ತೆ. ಭಾಳ ಖುಷಿಯಾಗಿದ್ದ ವಿಚಾರ ಏನು ಅಂತಂದರೆ, ಅಡುಗೆ ಮನೆಗೆ ಒಬ್ಬರು ಕುಂತಿದ್ರಿ, ಹೊಲದಾಗ ಒಬ್ಬರು ಕುಂತಿದ್ರಿ, ಇನ್ನೆಲ್ಲೋ ಕೂತಿದ್ರಿ, ಇವ್ರು ಕ್ಲಾಸ್ ತಗೋತಾ ಇದ್ರಿ. ಅದನ್ನ ನೋಡಿ ಭಾಳ ಖುಷಿ ಆಯ್ತಪ್ಪ ನನಗೆ. ಇಂಗ್ಲೀಷ್ ಕಲಿಯೋದು ನಿಜಕ್ಕೂ ಅಷ್ಟು ಸರಳ ಐತ ಅಂತ ನನಗೂ ಅನ್ಸ್ಬಿಡುತ್ತೆ. ಯಾಕಂದ್ರೆ ನಾನು ಲೈವ್ ಕ್ಲಾಸಿಗೆ ಬಂದಿದ್ದೆ. ಎಷ್ಟು ಸರಳ ಕಲಿಸ್ತಾರೆ, ಎಷ್ಟು ಚಂದ ಕಲಿಸ್ತಾರೆ ಅಂದ್ರೆ ಅಬಾಬಾಬಾ ನೋಡಿ ಕಲಿಬೇಕು. ನಾನು ಬೇಕಾದಷ್ಟು ಇಂಗ್ಲೀಷ್ ಕ್ಲಾಸ್ಗಳು ನೋಡಿದ್ದೆ, ಬಟ್ ಸರ್ ಹಂಗೆ ಕಲ್ಸೋರು ಭಾಳ ಮಸ್ತ್ ಕಲಿಸ್ತಾರೆ, ಈಸಿಯಾಗಿ ಕಲಿಸ್ತಾರೆ. ಆ ಗ್ರಾಮರ್ ಅನ್ನೋದನ್ನು ಪಕ್ಕಕ್ಕಿಟ್ಟು ಬರೀ ಕನ್ನಡದಾಗ ಕಲಿಸ್ತಾರೆ. ಹಂಗಾಗಿ ಭಾಳ ಖುಷಿ ಆಯ್ತು. ಮತ್ತೆ ಬಂದಿದ್ದೀನಿ. ಈಗ ಯಾಕೆ ಬಂದಿದ್ದೀನಿ ಅಂತೇಳಿ ಇನ್ನೊಂದು ಹೊಸ ವಿಚಾರ ತೊಗೊಂಬಂದಿನಿ. ನೀವು ಹೋಟೆಲ್ನಾಗ ಕೆಲಸ ಮಾಡ್ತೀರಾ, ಮಾಡ್ರಿ, ತೊಂದರೆ ಏನಿಲ್ಲ. ಕೆಲವೊಬ್ರು ಏನು ಮಾಡಿರ್ತೀರಿ, SSLC fail ಆಗಿರ್ತಾರೆ, ನನ್ನ ಹಣೆ ಬಾರ ಮುಗಿದು ಹೋತು ಇಲ್ಲಿಗೆ ಅಂತೇಳಿ ಹೋಟೆಲ್ಗೆ ಹೊಂಟ್ಬಿಟ್ಟಿರ್ತೀರಿ. ಇನ್ಯಾರೋ ಇಲ್ಲಿಗೆ PUC ಅಂತ ಅಟ್ರ ಫ್ಲಾಪ್ ಆಯ್ತು, ಇನ್ನು ಮನ್ಯಾಗ ಫೀಸ್ ಕೇಳಿದ್ರೆ ಬಡಿತಾರ, ನಾನು ಚಂದ ಓದಿಲ್ಲ ಅಂತೇಳಿ ಸೆಕ್ಯೂರಿಟಿ ಆಗಿರ್ತೀರಿ. ಇನ್ನೆಲ್ಲೋ ಇಂಥ ಎಕ್ಸಾಂಪಲ್ ಕೇಳಿದ್ರೆ ಬೇಕಾದಷ್ಟು ಡ್ರಾಪ್ ಔಟ್ ಆದ ಹುಡುಗರು ಅದೀವಿ ನಾವೆಲ್ಲರೂ, ನನ್ನ ಸೇರಿ ಸರಿಯಾಗಿ ಓದಲೇ ಇಲ್ಲ ನಾವು. ಯಾಕಂದ್ರೆ ನಮ್ಗೆ ಸೀರಿಯಸ್ ಆಗಿ ಇಂಥ ಸರ್ ನಮ್ಗೆ ಸಿಗಲೇ ಇಲ್ಲ, ಹಂಗಾಗಿ ಓದೋಕ್ಕಾಗಲಿಲ್ಲ ನಮ್ಗೆ. ಈಗಲೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಆಫೀಸರ್ ಆಗ್ಬೇಕನ, 50-60 ಸಾವಿರ ಸಂಬಳ ತಗೋಬೇಕನ, ಎಲ್ಲ ಅವರೇ ಮಾಡ್ಕೊಡ್ತಾರೆ ರೀ. ಇಂಗ್ಲೀಷ್ ಓದಿಸ್ತಾರ. ಈಗ ನೋಡ್ರಿ, ನೀವು ಫೇಲ್ ಆಗಿದ್ರ ಅದನ್ನ ಓದಿಸಿ ಪಾಸ್ ಮಾಡಿಸ್ತಾರ. ಮಾಡಿ ಆಮೇಲೆ 580 ಕಂಪ್ನಿ ಅದಾವ್ರಿ ಅವ್ರ ಹತ್ರ. ಹೋದ್ ಸಲ ಹೇಳಿದ್ವಿ ಅಲ್ಲ ನೋಡ್ರಿ, ಜಗ್ಗ ಮಂದಿ ಸೇರಂತ. ಆ ವಿಡಿಯೋ ನೋಡಿ, ಹಿಂದಿನ ವಿಡಿಯೋ ನೋಡಿ, ಅದಕ್ಕೆ ಕೆಲ್ಸಕ್ಕೂ ಸೇರಿಸ್ತಾರ. ಮತ್ತು ಅಷ್ಟು ಪ್ರಾಬ್ಲಮೇ ಸಾಲ್ವ್ ಆತಲ್ಲ. ಹಂಗಾಗಿ ಮತ್ತೊಮ್ಮೆ ಈ ವಿಷಯದಾಗ ಮಾತಾಡಕ್ಕೆ ಕರೆದಾರ, ಏನಂತ ಕುತೂಹಲ ನನಗೂ ಐತಿ. ಬರ್ರಿ, ಧಾರವಾಡ Vikas Academy ಗೆ ಸ್ವಾಗತ ಮತ್ತು ಸರ್ಗಂತೂ ಅದ್ಭುತವಾದ ಸ್ವಾಗತ ಕೋರ್ತಾ ಏನು ಹೇಳ್ತಾರ ಅನ್ನೋ ಕುತೂಹಲ ನನಗೂ ಐತಿ. ಕೊನೆವರೆಗೆ ವಿಡಿಯೋ ನೋಡ್ರಿ, ಮಕ್ಕಳನ್ನ ಕೂಡಿಸ್ಕೊಂಡು ನೋಡ್ರಿ. ಸರ್ ಮಾತಂದ್ರೆ ಹೆಂಗಿರ್ತವ, ಅಗದಿ ಮಸ್ತ್ ಇರ್ತವ. ಬರಿಲ್ಲ ಕೇಳೋಣ ಏನ್ ಹೇಳ್ತಾರೆ ಸರ್. ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ಸರ್ ನಮಸ್ತೆ. ನಮಸ್ತೆ, ಚೆನ್ನಾಗಿದೆ ಸರ್, ಚೆನ್ನಾಗಿದ್ದೀವಿ.
ಹೇಗಿತ್ತು ನಿಮ್ಮ ಫೀಡ್ಬ್ಯಾಕ್ ಕೇಳೋದಾದ್ರೆ ಇಂಗ್ಲಿಷ್ ಕ್ಲಾಸ್ದು ಮೊದಲೇ ಹೇಳ್ಬಿಡಿ.
ಫೀಡ್ಬ್ಯಾಕ್ ಅಂತಂದ್ರೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಿಮ್ಮ ಚಾನಲ್ ನೋಡಿಕೊಂಡು ಬಹಳಷ್ಟು ಜನ ಎನ್ಕ್ವೈರಿ ಮಾಡಿದ್ದಾರೆ.
ಹಾಂ
ಅದರಲ್ಲಿ ಒಂದು 50% ಜಾಯ್ನ್ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಷ್ಟು ಒಂದು ಮನಮುಟ್ಟುವಾಗಿ ನೀವು ಪ್ರಶ್ನೆಗಳನ್ನ ಮಾಡಿದ್ರಿ, ಅದೇ ರೀತಿಯಾಗಿ ನಾನು ಆನ್ಸರ್ ಮಾಡಿದೆ.
ಓಕೆ.
ಸೊ ಅದನ್ನ ನೋಡಿಕೊಂಡು ಬಹಳ ಖುಷಿಯಾಗಿ ಜನರು ಕಾಲ್ ಮಾಡ್ತಾ ಇರ್ತಾರೆ, ಸರ್ ನಿಜವಾಗ್ಲೂ ಈ ಬದುಕಿನ ಬುತ್ತಿ ನಮ್ಮ ಬದುಕನ್ನ ಬದಲಾಯಿಸ್ತಾ ಇದೆ, ಸೊ ಅವರಿಗೆ ಮೊದಲು thanks ಹೇಳಿ ಅಂತ ಇದ್ದಾರೆ ಜನ.
When I saw the video of Spardha Vikas Career Academy on Badukina Butthi YouTube channel, I decided to join the spoken English class. Then the class was started on Monday. From Monday to until now, I have been more confident. I can speak English fluently before the end of the class. His words give me so much confidence, and his way of training the students is amazing.
ನಿಮ್ಮ ವಿಡಿಯೋ ನೋಡಿಕೊಂಡು ಕ್ಲಾಸಿಗೆ ಜಾಯ್ನ್ ಆಗಿದ್ದಾರೆ. ಸೊ ತುಂಬಾ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಚೆನ್ನಾಗಿ ವಿದಿನ್ 15 to 20 days ಅವರು ಇಂಗ್ಲೀಷಲ್ಲಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
Before I joined this class, I never talked in English. I was not confident with my English and I did not have any idea about present, past and future tense. But after attending this Vikas online spoken English class, day by day, my confidence in speaking English gradually increased.
Sir, ಈಗ ಹೋದ ವಿಡಿಯೋದಲ್ಲಿ ನಾವು ಮಾತಾಡಿದ್ವಿ ಇಂಗ್ಲಿಷ್ ಜೊತೆಗೆ ಸಾವಿರಾರು ಜನ ಕೆಲ್ಸಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿದ್ವಿ. ಸೊ ಅದು ಎಲ್ಲಿಗೆ ಬಂತು ಸರ್? ಎಷ್ಟು ಜನ ಕೆಲಸ ಸೇರಿದ್ರು, ಏನಾಯ್ತು ಅಂತ?
ಸರ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಹಳ ಜನ ಜಾಬ್ ತಗೊಂಡಿದ್ದಾರೆ.
ಹ್ಮ್
ಸೊ ಅವರಿಗೆ ನಾವು ಡೈರೆಕ್ಟ್ ಕಂಪ್ನಿ ಲಿಂಕ್ ಕಳಿಸಿಬಿಟ್ಟಿದ್ವಿ.
ಹ್ಮ್
ಸೊ ನಾವು ಯಾವುದೇ ರೀತಿಯಿಂದ ಅವರಿಗೆ I mean like fees ತಗೊಳ್ಳೋದಾಗ್ಲಿ ಆ ರೀತಿ ಏನೂ ಇಲ್ಲ. ಡೈರೆಕ್ಟ್ ಅವರಿಗೆ ಕಂಪ್ನಿ ಲಿಸ್ಟ್ ಕಳಿಸಿ, ನಿಮ್ಗೆ ಯಾವ್ದು ಬೇಕಪ್ಪ ನೀವು ಕಾಲ್ ಮಾಡ್ರಿ, HR ಕಾಲ್ ಮಾಡ್ರಿ, ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ರಿ, ಖಂಡಿತ ನಿಮಗೆ ಸಹಾಯ ಆಗುತ್ತೆ, ಅವರು ನಿಮ್ಗೆ ಜಾಬ್ ಕೊಡ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ಸೊ ಈ ರೀತಿಯಾಗಿ ಭಾಳ ಜನ ಜಾಬ್ ಸೇರ್ಕೊಂಡಿದ್ದಾರೆ. ಸೊ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನಾವು ಜಾಬ್ ಜಾಯ್ನ್ ಆಗಿದ್ದೀವಿ, ತುಂಬ thanks ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಟೆಕ್ನಿಕಲ್ ಇಶ್ಯೂ ಬರ್ತಾ ಇದೆ.
ಹ್ಮ್ ಹ್ಮ್
ಏನಂತಂದ್ರೆ ಬಹಳಷ್ಟು ಜನ ಡಿಗ್ರಿ ಅಂದ್ರೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿಲ್ಲ sir.
ಹ್ಮ್ ಹ್ಮ್
So SSLC drop out ಇದ್ದಾರೆ, PUC drop out ಇದ್ದಾರೆ, ಈವನ್ ಡಿಗ್ರಿನೂ ಡ್ರಾಪ್ ಔಟ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಕಂಪನಿಯಲ್ಲಿ ಬೇಕಾಗಿರೋದು ಗ್ರಾಜ್ಯುಯೇಷನ್.
ಹ್ಮ್
ಒಳ್ಳೆ ಒಳ್ಳೆ MNC ಕಂಪನಿಯಲ್ಲಿ ಬೇಕಾಗಿರೋದು graduation with good communication skills.
hmm Hmm
So ಅದಕ್ಕೋಸ್ಕರ ನಾವು ಒಂದು ವಿಚಾರ ಮಾಡಿದ್ದೇನಪ್ಪ ಅಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ ಅಫ್ಕೋರ್ಸ್ ಜಾಬ್ ಕೊಡಿಸ್ಬೋದು, ಬಟ್ ಜಾಬ್ ಅಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಕಡಿಮೆ ಕ್ವಾಲಿಫಿಕೇಶನ್ ಅಂದ್ರೆ ಕಡಿಮೆ ಸ್ಯಾಲ್ರಿ, ಒಳ್ಳೆ ಕ್ವಾಲಿಫಿಕೇಶನ್ ಒಳ್ಳೆ ಸ್ಯಾಲ್ರಿ. ಸೊ ಆ ಉದ್ದೇಶದಿಂದ ನಾನು ಒಂದು ಬೋರ್ಡ್ ಅನ್ನ ತಗೊಂಡಿದ್ದೀನಿ. ಸೊ ಆ ಬೋರ್ಡ್ ಹೆಸರು ಏನಪ್ಪಾ ಅಂದ್ರೆ Board of Open Schooling Skill Education ಅಂತೇಳಿ. ಇದು Government of India board, all over India valid for government jobs, even private jobs, even ಪಾಸ್ಪೋರ್ಟಿಗೋಸ್ಕರ ಆಗಲಿ ಅಥವಾ ಲೈಸೆನ್ಸ್ಗೋಸ್ಕರ ಆಗಲಿ ಅಥವಾ ಮುಂದೆ ಫರ್ದರ್ ಎಜುಕೇಶನ್. ನೆಕ್ಸ್ಟ್ ನಾನು ಈಗ SSLC and PUC ಇದೆ ಈ ಬೋರ್ಡಲ್ಲಿ. ಸೊ ಇದನ್ನು SSLC ಮಾಡಿಕೊಂಡು PUCಗೆ ಹೋಗ್ಬೋದು. ಅಫ್ಕೋರ್ಸ್ ಆರ್ಟ್ಸ್ಗೆ ಹೋಗ್ರಿ, ಕಾಮರ್ಸ್ಗೆ ಹೋಗ್ರಿ, ಸೈನ್ಸ್ಗೆ ಹೋಗ್ರಿ. ಸೊ ಅದ್ರ ಜೊತೆಗೆ PUC ಯಾರು ಡ್ರಾಪ್ಔಟ್ ಆಗಿದ್ವಿ, ಸೊ PUC ಮುಗಿಸ್ಕೊಂಡು ಡಿಗ್ರಿಗೆ ಅವರು ಕಂಟಿನ್ಯೂ ಮಾಡ್ಬೋದು. ಇವನ್ ಡಿಗ್ರಿ ಅಂತಂದ್ರೆ ನೋಡಿ, ಇದರಲ್ಲಿ ಏನಾಗುತ್ತೆ ಪ್ಲಸ್ ಪಾಯಿಂಟ್ ಏನಂದ್ರೆ ನಮಗೆ ಈ ಬೋರ್ಡಿಂದ ಪ್ಯಾರಾಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ, ಈ ಬೋರ್ಡು ಪ್ಯಾರಾಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದಿಂದನೂ ಪರ್ಮಿಟ್ ಇದೆ. ಅಂದ್ರೆ ಅವರು ಪ್ಯಾರಾಮೆಡಿಕಲ್ ಯಾವ್ಯಾವ ಕೋರ್ಸ್ ಇದಾವೆ ಎಲ್ಲಾನು ಮಾಡ್ಬೋದು. ಇವನ್ ನೀಟ್ ಎಕ್ಸಾಮ್ ಸಹ ಅಟೆಂಡ್ ಆಗ್ಬೋದು.
Okay.
So NEET means of course MBBS ಮಾಡ್ಬೋದು, BMS ಮಾಡ್ಬೋದು, BHMS ಮಾಡ್ಬೋದು, BTech ಮಾಡ್ಬೋದು. ಅವ್ರಿಗೆ ಯಾವ ಕೋರ್ಸ್ ಬೇಕು, BA, BCom, BSc, whichever they want course they can join from this board. So SSLC, PUC board ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಇದು ಆನ್ಲೈನ್ ಎಕ್ಸಾಮ್ ಇರುತ್ತೆ. ಸೊ ಯಾವ ರೀತಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಲೈಕ್ ಇಂಡಿಯಾದವರು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಡೆಸುವಂತ ಒಂದು staff selection commission CBT exam ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಯಾವ ರೀತಿ ನಡೆಸ್ತಾರೆ, ಅದೇ ರೀತಿಯಾಗಿ ಈ ಬೋರ್ಡ್ ಅವರು SSLC, PUC, even degree ಸಹ. ಸೊ ಈ ಯೂನಿವರ್ಸಿಟಿ ಹೆಸರು ಅಫ್ಕೋರ್ಸ್ ಮಂಗಳಾಯತನ್ ಯೂನಿವರ್ಸಿಟಿ ಅಂತಿದೆ. ಸೊ ನ್ಯಾಕ್ ಎ ಗ್ರೇಡ್ ತಗೊಂಡಿದ್ದಾರೆ. ಸೊ ನ್ಯಾಕ್ ಎ ಗ್ರೇಡ್ ಯಾರು ತಗೊಂಡಿದ್ದಾರೆ ಅವ್ರು ಮಾತ್ರ ಆನ್ಲೈನ್ ಎಕ್ಸಾಮ್ ನಡೆಸಬಹುದು. ಇದು ಕಂಪ್ಲೀಟ್ ಆಗಿ online admission, online I mean portal ಇರ್ತದೆ, ಆನ್ಲೈನ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ, ಆನ್ಲೈನ್ನಲ್ಲೇ ಬರೆಯೋದು ಬಹಳ ಬಹಳ ಕನ್ವೀನಿಯಂಟ್ ಆಗುತ್ತೆ. ಅಂದ್ರೆ ಈಗ ಅವರು for example SSLC drop out ಆಗಿದ್ದಾರೆ, ಜಾಬ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕೂತ್ಕೊಂಡು ಅವರು ಪ್ರಮೋಷನ್ ತಗೋಬಹುದು, PUC ಮಾಡಿಕೊಂಡು ಪ್ರಮೋಷನ್ ತಗೋಬಹುದು, ಡಿಗ್ರಿ ಮಾಡಿಕೊಂಡು ಪ್ರಮೋಷನ್ ತಗೋಬಹುದು. MA English ಇದೆ, MA political science ಇದೆ, I mean MA in journalism and communication ಅಂತಿದೆ, I mean MA education ಇದೆ, MA in public administration ಇದೆ, ಮಾಸ್ಟರ್ ಆಫ್ ಸೈನ್ಸ್ ಮ್ಯಾಥಮೆಟಿಕ್ಸ್ ಇದೆ, master of commerce, I mean MBA, even MBA course ಸಹ ಇದು ಆನ್ಲೈನು ನಾವು ಎಕ್ಸಾಮ್ ಬರೀಬೋದು, ಆನ್ಲೈನ್ ಸ್ಟಡಿ ಮಾಡಿ. ಸೊ ಇದು ನೋಡಿ, ಈ ಯೂನಿವರ್ಸಿಟಿ ಬಂದ್ಬಿಟ್ಟು UGC, first basically ಹೇಳ್ಬೇಕಂದ್ರೆ UGC approved ಇದೆ. ಯಾವುದೇ ಒಂದು ಯೂನಿವರ್ಸಿಟಿ ರಿಕಾಗ್ನೈಸೇಷನ್ ಇರಬೇಕು ಅಂದರೆ ಅದು UGC ಇಂದ ರಿಕಾಗ್ನೈಸೇಷನ್ ಇರಬೇಕು. ಸೊ ಯಾವುದೇ ಒಂದು ಕೋರ್ಸ್ ಮಾಡಬೇಕು ಅಂದ್ರೆ ಮೊದಲು UGC ಇದೇನೋ ಇಲ್ಲೋ ಅಂತ ನೋಡಿಕೊಂಡು ನಾವು ಕೋರ್ಸ್ ಮಾಡೋಕ್ಕಾಗತ್ತೆ. ಇದು UGC approved ಇದೆ. ಸೊ ಅದ್ರ ಜೊತೆಗೆ AICTE approved, All India Council Technical Education Board ಇಂದ ಅಪ್ರೂವ್ಡ್ ಇದೆ. Of course member of AIU, All India University member ಸಹ, I mean Paramedical Council of India ಇಂದ ಪರ್ಮಿಟ್ ಇದೆ. So BCI means Bar Council of ಇಂಡಿಯಾನು permission ಇದೆ. ಸೊ ಇಲ್ಲಿ ನಾನು ವಿಶೇಷವಾಗಿ ನಾನು ಮಾಡ್ತಾ ಇರೋದು ಒಂದು ವಿದ್ಯಾರ್ಥಿಗಳ ಸಹಾಯ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಒಂದು ಕರಿಯರ್ ಗೈಡೆನ್ಸ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಈ SSLC pass ಆಗೋದ್ರಿಂದ ಅವ್ರಿಗೆ ಏನ್ ಹೆಲ್ಪ್ ಆಗುತ್ತೆ, ಅಥವಾ PUC ಇಂದ ಏನ್ ಹೆಲ್ಪ್ ಆಗುತ್ತೆ, ಅಥವಾ ಈ ಒಂದು ಡಿಗ್ರಿ ಮಾಡ್ಕೊಂಡ್ರೆ ಅವ್ರಿಗೆ ಏನೇನು ಎಲ್ಲೆಲ್ಲಿ ಜಾಬ್ ಆಗುತ್ತೆ, ಇವ್ರ ಸ್ಯಾಲ್ರಿ ಏನಿರ್ಬೋದು, ಏನಿರ್ತದೆ ಅನ್ನೋದು ಪ್ರತಿಯೊಂದು ಅವ್ರಿಗೆ ಗೈಡೆನ್ಸ್ ನಾನು ಮಾಡ್ತಾ ಇದ್ದೀನಿ. It is like consultancy type, education consultancy ಅಂತ ಹೇಳ್ತೀವಿ.
ಸರ್, ನಂದೊಂದು ಸಾಮಾನ್ಯ ಪ್ರಶ್ನೆ, ಕಾಲೇಜಲ್ಲಿ ಹೋಗಿ ಓದೋದಕ್ಕೂ ಮತ್ತು ಆನ್ಲೈನ್ ಎಜುಕೇಶನ್ಗೆ ವ್ಯತ್ಯಾಸ ಏನು ಸರ್?
ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ವ್ಯತ್ಯಾಸ ಏನೂ ಇಲ್ಲ.
ಏನಿಲ್ಲ.
ಏನೂ ಇಲ್ಲ. ಸೊ ಆನ್ಲೈನ್ ಯಾರು ಓದ್ತಾರಂದ್ರೆ ಯಾರಿಗೆ ಟೈಮ್ ಇಲ್ಲ, ಯಾರಿಗೆ ಕಾಲೇಜ್ಗೆ ಹೋಗಿ ಕಲೀಲಿಕ್ಕೆ ಆಗ್ತಾ ಇಲ್ಲ, ಯಾರು ಬ್ಯುಸಿ ಇದ್ದಾರೆ ಅವ್ರು ಮಾತ್ರ ಆನ್ಲೈನ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈ ಆನ್ಲೈನ್ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇಲ್ಲಿ ಒಳ್ಳೆ ಒಳ್ಳೆ ಯೂನಿವರ್ಸಿಟೀಸ್ ಅನ್ನ ಚೂಸ್ ಮಾಡ್ಬೋದು. ಇದು ಒಂದು ಪ್ಲಸ್ ಪಾಯಿಂಟ್. ಆಮೇಲೆ ಕಂಪೇರಿಟಿವ್ ಆಫ್ಲೈನ್ ಅಂಡ್ ಆನ್ಲೈನ್ಗೆ ಫೀಸ್ ಬಹಳ ವ್ಯತ್ಯಾಸ ಇದೆ ಸರ್.
ಹ್ಮ್ ಹ್ಮ್
ನಾನೊಂದು ಕಾಲೇಜಲ್ಲಿ ಕೇಳಿದೆ, BCom fees ಏನ್ ಸರ್ ಅಂತೇಳಿ. ಸೊ ಅವ್ರು ಹೇಳಿದ್ರು ಪರ್ ಸೆಮ್ 20,000 ಅಂತ ಹೇಳಿದ್ರು. ಸೊ 20 ಇಂಟು 6 ಮಾಡಿದ್ರೆ 1,20,000 ಆಗುತ್ತೆ.
ಹ್ಮ್ ಹ್ಮ್
So 1,20,000 for BCA course, sorry, BCom course. But ಇಲ್ಲಿ ಜಸ್ಟ್ 30,000 ಅಲ್ಲಿ BCom ಮಾಡ್ಬೋದು ಆನ್ಲೈನ್ ಮೂಲಕ.
ಹ್ಮ್ ಹ್ಮ್
ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇವರು ಓದ್ತಾ ಓದ್ತಾ ಮನೆಯಲ್ಲಿ like learning earning system, learning and earning ಅಂದ್ರೆ ಕಲಿತಾ ಕಲಿತಾ ಗಳಿಸ್ತಾ ಹೋಗೋದು.
ಯಾವ ಭಾಷೆಯಲ್ಲಿ ಇರುತ್ತೆ ಸರ್ ಇದು?
ಎರಡು ಭಾಷೆ ಅಫ್ಕೋರ್ಸ್, ಒಂದು ಹಿಂದಿಯಲ್ಲಿ ಇರ್ತದೆ, ಇನ್ನೊಂದು ಇಂಗ್ಲಿಷ್.
ಮತ್ತೆ ಇಂಗ್ಲಿಷ್ ಬರ್ಬೇಕಂದ್ರೆ ನಿಮ್ಮ ಹತ್ರ ಬರ್ಲೇಬೇಕು ನಾವೀಗ.
ಸರ್, ಅಫ್ಕೋರ್ಸ್ ಇದು English, it is a global language, it is universal language. So ಪ್ರತಿಯೊಂದಕ್ಕೂ ನಾವು ಕಲೀಲೇಬೇಕು. ಇವನ್ ನೀವು ರೆಗ್ಯುಲರ್ಲಿ ಹೋಗ್ಬೇಕಾದ್ರೂ ನಾವು ಇಂಗ್ಲಿಷ್ ಕಲೀಲೇಬೇಕು ಸರ್. ಸೊ ಒಂದು ಸರ್ವೆ ಪ್ರಕಾರ 60% Hindi medium are passing UPSC exams, 37% from English medium, only 3% from Kannada medium.
Hmm hmm hmm
So ಯಾಕೆಪ್ಪ ಅಂತಂದ್ರೆ because of language problem. ಈಗ ನೀವು UP, ಸಾರಿ, ಈ ನಾರ್ತ್ ಇಂಡಿಯನ್ ಸೈಡ್ ನೋಡಿದ್ರೆ ಅವರು ಇಂಗ್ಲಿಷ್ ಅಲ್ಲಿ ಅವ್ರಿಗೆ ಸೋರ್ಸಸ್ ಇದೆ, ಬಹಳಷ್ಟು ಬುಕ್ಸ್ ಗಳಿದಾವೆ, ಹಿಂದಿಯಲ್ಲಿ ಬಹಳಷ್ಟು ಬುಕ್ಸ್ ಗಳಿದಾವೆ. ಆ ಒಂದು ಲ್ಯಾಂಗ್ವೇಜ್ ಇಂದ ಅವ್ರಿಗೆ ಬಹಳ ಈಸಿ ಆಗ್ಬಿಡ್ತದೆ UPSC pass ಮಾಡ್ಲಿಕ್ಕೆ. ಬಟ್ ನಮ್ಮ ಕರ್ನಾಟಕದವ್ರಿಗೆ ಆ ಲ್ಯಾಂಗ್ವೇಜ್ ಇರ್ಲಾರ್ದಕ್ಕೆ ಇವ್ರಿಗೆ ಸೋರ್ಸ್ ಸಿಗ್ತಾ ಇಲ್ಲ.
ಇನ್ನೊಂದು ಪ್ರಶ್ನೆ ಬರ್ತದೆ ಸರ್. ಈಗ ನೀವೇ ಹೇಳಿದ್ರಿ ಯೂನಿವರ್ಸಿಟಿ, ನಾನು ಸ್ಟೂಡೆಂಟು, ಯೂನಿವರ್ಸಿಟಿಗೆ ಫೀಸ್ ಕಟ್ಟಿದೆ, ಅಲ್ಲಿ ಎಲ್ಲವೂ ಆಯಿತು. ಮಧ್ಯೆ Vikas ಅಕಾಡೆಮಿ ನಿಮ್ಮ ಪಾತ್ರ ಏನಿರುತ್ತೆ ಸರ್? ನೇರವಾಗಿ ನಿಮ್ಮಿಂದ ಬರುತ್ತಾ ಕೋಚಿಂಗ್ ಅಥವಾ ಯೂನಿವರ್ಸಿಟಿಯಿಂದ ಬರುತ್ತಾ, ಹೇಗೆ?
ವಿಡಿಯೋಸ್ ಸರ್, ಬೋರ್ಡಿಂದ ಕೊಡ್ತಾರೆ, ಬೋರ್ಡ್ ಅವರು ಕೊಡ್ತಾರೆ.
ಹಾಂ ಹಾಂ
ಅವರೆಲ್ಲ ಕೋರ್ಸ್ ಮಟೀರಿಯಲ್ ಅಪ್ಲೋಡ್ ಮಾಡಿರ್ತಾರೆ.
ಹಾಂ ಹ್ಞೂ
ಸ್ಟಡಿ ಮಟೀರಿಯಲ್ ಏನೇನು ಸಿಲೆಬಸ್ ಇದೆ ಎಲ್ಲ ಪ್ರತಿಯೊಂದು ಅಪ್ಲೋಡ್ ಮಾಡಿರ್ತಾರೆ.
ಹ್ಞೂ
ಅವ್ರ ಪೆನಲ್ ಅಲ್ಲಿ ಏನ್ ಅಡ್ಮಿಷನ್ ತಗೋತಾರೆ, ಅಡ್ಮಿಷನ್ ತಗೊಂಡ ತಕ್ಷಣ ಅವ್ರು ಇಮಿಡಿಯೇಟ್ ಆಗಿ ಪೆನಲ್ ಸಿಕ್ಬಿಡ್ತದೆ, ಯಾವ ಸಬ್ಜೆಕ್ಟ್ ಏನು ಸಿಲೆಬಸ್ ಇದೆ, ಅದು ಏನು ಓದ್ಬೇಕು ಅನ್ನೋದು ಪ್ರತಿಯೊಂದು ಇದಾಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಒಂದು ಏನಪ್ಪಾ ಅಂದ್ರೆ ಅವ್ರಿಗೆ ಈ ಡಿಫಿಕಲ್ಟ್ ಸಬ್ಜೆಕ್ಟ್ ಇಂಗ್ಲಿಷ್ ಇರ್ಬೋದು, ಮ್ಯಾಥಮೆಟಿಕ್ಸ್ ಇರ್ಬೋದು, ಲೈಕ್ ಕಂಪ್ಯೂಟರ್ಸ್ ಇರ್ಬೋದು, ಅದನ್ನ ನಾವು ಟ್ರೈನಿಂಗ್ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಅಂದ್ರೆ ನಿಮ್ಮಲ್ಲಿ ಫ್ಯಾಕಲ್ಟಿ ಅದಕ್ಕೆ ಸಂಬಂಧಪಟ್ಟಿದ್ದವರು ಇದ್ದಾರೆ?
Of course sir, of course, of course. So we have all type of faculties, we have all faculties.
okay.
ಅಂದ್ರೆ SSLCಗೂ ಬೇಕಾದಂಥ ಫ್ಯಾಕಲ್ಟಿ ಇದ್ದಾರೆ, ಡಿಗ್ರಿಗೆ ಬೇಕಾದಂಥ ಫ್ಯಾಕಲ್ಟಿ ಇದ್ದಾರೆ, PUCಗೆ ಬೇಕಾದಂಥ ಫ್ಯಾಕಲ್ಟಿ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಒಂದು ಸಲ ನಿಮ್ಮ ಮುಖಾಂತರ ಅವ್ರು ಅಡ್ಮಿಷನ್ ತಗೊಂಡ್ರೆ ಅವ್ರು ಕಂಪ್ಲೀಟ್ ಎಕ್ಸಾಮ್ ಮುಗಿಸಿ ಅಲ್ಲಿವರೆಗೆ ನಿಮ್ಮ ಜವಾಬ್ದಾರಿ ಇರ್ತದ?
100% sir, 100%.
ಹ್ಞೂ ಹ್ಞೂ
ಅವ್ರಿಗೆ ನಾವು ಗೈಡ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಎಕ್ಸಾಮ್ ಯಾವಾಗಿದೆ ಅಥವಾ ಹಾಲ್ ಟಿಕೆಟ್ ಆಗಲಿ, ಎಕ್ಸಾಮ್ ಸಿಸ್ಟಮ್ ಇರಲಿ, CBT central board mean sorry computer based test, so ಅಲ್ಲಿ ಕೂಡಿಸೋದು, ಸೊ ಅವರು ಎಕ್ಸಾಮ್ ಅಟೆಂಡ್ ಮಾಡೋದು, ಸೊ ಅವ್ರಿಗೆ ಏನಪ್ಪ ಏನು ಟೆಕ್ನಿಕಲ್ ಅವ್ರಿಗೆ ಬೇಕು ಅದೆಲ್ಲ ಕಂಪ್ಲೀಟ್ ಸಪೋರ್ಟ್ ಇರ್ತದೆ.
ಹ್ಞೂ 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 ಯಾವಾಗ ಇದು ಎಕ್ಸಾಮ್ ಶುರುವಾಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ?
ಸೊ ಸರ್ ಈಗ ಆ್ಯಕ್ಚುಲಿ ನೋಡಿ, Bharat Institute of Open Schooling ಅವ್ರದ್ದು ನೆಕ್ಸ್ಟ್ ಮಂತ್ ಎಕ್ಸಾಮ್ ಇದೆ.
ಹ್ಞೂ
ಸೊ ಜೂನ್ ಫಸ್ಟ್ ವೀಕಲ್ಲಿ I mean Board of Open Schooling Skill Education exam ಇದೆ.
ಹ್ಞೂ
10th 12th ಯಾರು ಡ್ರಾಪ್ ಔಟ್ ಆಗಿದ್ದಾರೆ ಆ ಎಕ್ಸಾಮ್ ಕುತ್ಕೊಂಡು ಅವ್ರು ಖಂಡಿತ ಅವರು ಪಾಸ್ ಮಾಡ್ಕೋಬಹುದು, there is no doubt.
But ಈಗ ನೀವು
ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಇಲ್ಲಿ ಅಬ್ಜೆಕ್ಟಿವ್ ಟೈಪ್ ಇರೋದ್ರಿಂದ ಮಕ್ಕಳಿಗೆ ಬಹಳ ಹೆಲ್ಪ್ ಆಗುತ್ತೆ. 50% objective type, 30% descriptive writing, ಬರೆದು ಅಪ್ಲೋಡ್ ಮಾಡೋದು, ಫೋನಲ್ಲೇ ಬರೆದು ಅಪ್ಲೋಡ್ ಮಾಡೋದು.
ಹ್ಞೂ ಹ್ಞೂ
ಸೊ ಅಲ್ಲಿ ಕಾಪಿ ಮಾಡೋದು ಚಾನ್ಸಸ್ ಇರಲ್ಲ.
ಹ್ಞೂ
ಸೊ ಅಬ್ಜೆಕ್ಟಿವ್ ಟೈಪ್ ಇಂದ ಇವರಿಗೆ ಅದು ರಿಸಲ್ಟ್ ಬರುವಂತ ಚಾನ್ಸಸ್ ಬಹಳ ಇದೆ.
ಹ್ಞೂ
ಪ್ಲಸ್ ಅದರಲ್ಲಿ ಏನಂತಂದ್ರೆ ಒಂದು 20 ಮಾರ್ಕ್ಸ್ ಇಂಟರ್ನಲ್ಸ್ ಮಾರ್ಕ್ಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಆ್ಯಡ್ ಆಗ್ತಾರೆ.
ಓಕೆ.
ಹಾ, ಸೊ ಹಿಂಗಾಗಿ ರಿಸಲ್ಟ್ ಮಾತ್ರ ಇವರಿಗೆ ಖಂಡಿತ ಸಿಗುತ್ತೆ.
ಕಲ್ತ ಮೇಲೆ ಎಕ್ಸಾಮ್, ಈಗ ನೀವು ಕೊಟ್ಟ ಮೇಲೆ ಟ್ರೈನಿಂಗ್ ತಗೊಂಡು ಅದನ್ನೆಲ್ಲ ಮಾಡಿ ಅಭ್ಯಾಸ ಮಾಡಿ ಎಕ್ಸಾಮ್ ಕೂತ್ಕೋಬೇಕು. ಹಂಗೆ ಮೊದಲೇ ಯಾವಾಗ ಟ್ರೈನಿಂಗ್ ಕೊಡ್ತೀರಿ ನೀವು? ಈಗಂತೂ ಎಕ್ಸಾಮ್ ಬಂತದು, ಟ್ರೈನಿಂಗ್ ನನಗೆ ಯಾವಾಗ ಸಿಗುತ್ತೆ?
ಅಫ್ಕೋರ್ಸ್ ಸರ್, ಈಗ ಇಲ್ಲಿ ಅಡ್ಮಿಷನ್ ಆಗಬೇಕು ಅಂದ್ರೆ 6 ಮಂತ್ಸ್ ಬಿಫೋರ್ ಅಡ್ಮಿಷನ್ ಆಗಬೇಕು.
ಓಕೆ.
ಯಾರೇ ಒಂದು ಎಕ್ಸಾಮ್ ಬರೀಬೇಕು ಅಂತಂದ್ರೆ ಬಿಫೋರ್ 6 ಮಂತ್ಸ್ ಅಡ್ಮಿಷನ್ ಆದಾಗ ಮಾತ್ರ ಅವ್ರು ಕನ್ಸಿಡರ್ ಆಗುತ್ತೆ, ಅವ್ರಿಗೆ ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅವರು ಆನ್ಲೈನ್ ಕೋಚಿಂಗ್ ತಗೋಬೋದು, ವಿಡಿಯೋಸ್, ರೆಕಾರ್ಡೆಡ್ ವಿಡಿಯೋಸ್ ನೋಡ್ಬೋದು.
ಹ್ಞೂ ಯಾವಾಗಿಂದ ಶುರು?
ಸೊ ಎಲ್ಲನೂ ಸೇಮ್ SSLC ಇರ್ಬೋದು, PUC ಇರ್ಬೋದು, ಡಿಗ್ರಿ ಇರ್ಬೋದು, ಯಾವುದೇ ಕೋರ್ಸ್ ಇರ್ಬೋದು. So before 6 months they have to take admission and as well as they have to start preparation. ನಾವು ಎಲ್ಲ ರೀತಿಯಿಂದ ಅವ್ರಿಗೆ ರೆಡಿ ಮಾಡ್ತಾ ಇದ್ವಿ. ಕಮ್ಯುನಿಕೇಶನ್ ಹಿಡ್ಕೊಂಡು, ಕಂಪ್ಯೂಟರ್ ಸ್ಕಿಲ್ಸ್ ಇಂದ ಹಿಡ್ಕೊಂಡು, ಎಲ್ಲ ಸಬ್ಜೆಕ್ಟ್ ಟ್ರೈನಿಂಗ್ ಇಟ್ಕೊಂಡು, ಅವ್ರಿಗೆ ಆನ್ಲೈನ್ ಎಕ್ಸಾಮ್ ಬರೆಸಿ ಅವರು ರಿಸಲ್ಟ್ ಬರೋರಿಗೆ ಅವ್ರಿಗೆ ನಮ್ಮ ಒಂದು ಏನಪ್ಪಾ ಅಂದ್ರೆ ಗೈಡೆನ್ಸ್ ಅಲ್ಲೇ ಇರ್ತಾರೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಇಲ್ಲಿ ನಾನು ಹೇಳಿಕ್ ಬಯಸೋದೇನಪ್ಪ ಅಂದ್ರೆ, ಬಹಳಷ್ಟು ಲೇಡೀಸ್ ಹೋಮ್ ಮೇಕರ್ಸ್. ಸೊ ನಮ್ಮ ಸಾಮಾನ್ಯವಾಗಿ ನಾನು ನೋಡಿದ ಪ್ರಕಾರ ಅಂದ್ರೆ SSLCಗೆ ಮದುವೆ ಮಾಡ್ಬಿಟ್ಟಿರ್ತಾರೆ ಅಥವಾ PUCಗೆ ಮದುವೆ ಮಾಡ್ಬಿಟ್ಟಿರ್ತಾರೆ. ಡಿಗ್ರಿಯವರು ಬಹಳ ಕಡಿಮೆ. ಸೊ ಅವಾಗ ಅವ್ರಿಗೆ ಏನಾದ್ರು ಮಾಡ್ಬೇಕಪ್ಪ, ಒಂದು ಒಳ್ಳೆ ಜಾಬ್ ತಗೋಬೇಕು, ಏನೋ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಅವ್ರ ಕಡೆ ಒಂದು ಗ್ರಾಜುಯೇಷನ್ ಸರ್ಟಿಫಿಕೇಟ್ ಇರಲ್ಲ, ಗ್ರಾಜುಯೇಷನ್ ಇರಲ್ಲ. ಸೊ ಆ ಉದ್ದೇಶದಿಂದ ಇವನ್ ಹೋಮ್ ಮೇಕರ್ಸು ಎಲ್ಲರಿಗೂ, ಡ್ರಾಪ್ ಔಟ್ಸು, ಈವನ್ ಇನ್ನೊಂದು ವಿಶೇಷವಾಗಿ ನಾನು ಹೇಳಿಕ್ ಬಯಸೋದಪ್ಪ ಅಂದ್ರೆ, ಈ ಏನು ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ದಾರೆ ಸರ್, ಅವ್ರಿಗೆ ಪ್ರಮೋಷನ್ಗೆ ಬಹಳ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ PUC ಮೇಲೆ ಜಾಬ್ ಹೋಗಿರ್ತಾರೆ, ಅವ್ರಿಗೆ ಪ್ರಮೋಷನ್ ಸಿಗ್ತಾ ಇರಂಗಿಲ್ಲ. ಸೊ ಇಲ್ಲಿ ಎಕ್ಸಾಮ್ ಕೂತ್ಕೊಂಡು, ಇಯರ್ ವೈಸ್ ಎಕ್ಸಾಮ್ ಕೂತ್ಕೊಂಡು ಅವ್ರು ಮಾಡ್ಕೋಬೋದು.
ಹ್ಮ್
ಸೊ ಪ್ರಮೋಷನ್ ತಗೋಬೋದು. ಅಥವಾ ಫಾರಿನ್ ಅಲ್ಲಿ
ಹ್ಮ್.
ಇರ್ತಾರೆ, ಸೊ ಅವ್ರಿಗೆ ಇಲ್ಲಿ ಬರೋಕ್ಕಾಗಲ್ಲ, ಕಲೀಲಿಕ್ಕಾಗಲ್ಲ. ಸೊ ಅದನ್ನೇ ಅವ್ರು online through exam like coaching ತಗೊಂಡು ಆನ್ಲೈನಲ್ಲೇ ಎಕ್ಸಾಮ್ ಬರೀಬೋದು.
ಸೈನ್ಸ್ ಮಾಡ್ಬೇಕಂತಂದ್ರೆ ಪ್ರಾಕ್ಟಿಕಲ್ ಮತ್ತೆ ಎಲ್ಲಿ ನಡೆಯುತ್ತೆ?
ಸರ್ ಅಫ್ಕೋರ್ಸ್ ಪ್ರಾಕ್ಟಿಕಲ್ ವಿಷಯ ಬಂದಾಗ ನಮ್ಮದೇ ಒಂದು ಕಾಲೇಜ್ ಇದೆ, ಅಬ್ದುಲ್ ಕಲಾಂ ಕಾಲೇಜ್ ಅಂತೇಳಿ, ಅದು ಗದಗಲ್ಲಿದೆ. ಸೊ ಅಲ್ಲಿ ಪ್ರಾಕ್ಟಿಕಲ್ ಅಲ್ಲಿ ನಾವು ಮಾಡ್ತಾ ಇದ್ವಿ, ಅಲ್ಲಿ ಲ್ಯಾಬು ಇದೆ. ಸೊ ಅಲ್ಲಿ ನಾವು ಪ್ರಾಕ್ಟಿಕಲ್ ಅನ್ನು ಮಾಡ್ತಾ ಇದ್ವಿ.
Okay.
So it is equivalent to regular, as a regular. There is no, not at all difference. Syllabus same ಇರ್ತದೆ, ಎಲ್ಲ ಸೇಮ್ ಇರ್ತದೆ. I mean online education ಕೊಡ್ತಾ ಇದ್ದಾರೆ, ವಿಡಿಯೋ ಮೂಲಕ, ರೆಕಾರ್ಡೆಡ್ ವಿಡಿಯೋ ಮೂಲಕ ಕೊಡ್ತಾ ಇದ್ದಾರೆ. ಇವ್ರು ಸ್ಟಡಿ ಮಾಡಿಕೊಂಡು ಎಕ್ಸಾಮ್ ಬರೆದ್ರೆ ಆಯ್ತು.
ಮತ್ತೆ ಇದರಲ್ಲಿ ಫೇಲ್ ಆದ್ರೆ ಮತ್ತೆ ಕಟ್ಕೊಂಡು ಮತ್ತೆ ಪಾಸ್ ಆಗ, ಹಾ, ಮತ್ತೆ ಸೇಮ್ ಪ್ರೊಸೀಜರ್ ಇರುತ್ತೆ.
ಕಟ್ಬೋದು ಸರ್, ಕಟ್ಬೋದು. 100%, 100%. ಬಟ್ ಇಲ್ಲಿ ಆಲ್ಮೋಸ್ಟ್ ಆಲ್ ಫೇಲ್ ಆಗಲ್ಲ, ಯಾಕಂತಂದ್ರೆ ಅಬ್ಜೆಕ್ಟಿವ್ ಟೈಪ್ ಇರೋದ್ರಿಂದ ಇವ್ರಿಗೊಂದು ಹೆಲ್ಪ್ ಆಗುತ್ತೆ.
ಹಾ ಹಾ.
ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರೋದ್ರಿಂದ ಪ್ಲಸ್ ಇಂಟರ್ನಲ್ಸ್ ಮಾರ್ಕ್ಸ್ ಇರೋದ್ರಿಂದ ಸೊ 99% ರಿಸಲ್ಟ್ ಬರುವಂಥ ಚಾನ್ಸಸ್.
ಒಂದು ವೇಳೆ ಒಂದು ಎರಡು ಹೋಯ್ತು ಅಂದ್ರೆ ಅದನ್ನ ಕಟ್ಕೊಂಡು ಮಾಡ್ಬೋದು.
100% ಮಾಡ್ಬೋದು ಸರ್, ಮಾಡ್ಬೋದು. ಪ್ಲಸ್ ಇನ್ನೊಂದು ಏನಂದ್ರೆ, ಈಗ ನಂಗೆ ಮಾರ್ಕ್ಸ್ ಕಡಿಮೆ ಬಿದ್ದವು, ನಾನು ಇಂಪ್ರೂವ್ಮೆಂಟು ಮಾಡ್ಕೋಬೋದು.
ಇದರೆಲ್ಲ ಆಪ್ಷನ್ ಇದೆ. ಹಾಂ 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 ಓ ಹಾಂ
ಈಗ ನಮ್ದು ಒಂದು 55 ಬಿದ್ದಿದೆ, ನನಗೆ 70 ಮಾಡ್ಕೋಪ್ಪ, 80 ಮಾಡ್ಕೋಬೇಕು, ಮತ್ತೊಂದ್ಸರಿ ನೀವು ಕೂತ್ಕೋಬೋದು,
ಹಾಂ ಹಾಂ ಓಕೆ.
ಇಂಪ್ರೂವ್ಮೆಂಟ್ಗೋಸ್ಕರ ಕೂಡ್ಬೋದು. ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು ಸರ್.
ನಮಗೆ ಅನ್ಸುತ್ತೆ ಹಂಗಿದೆ. ಓಕೆ ಓಕೆ ಸರ್, ಹಾಗಾದ್ರೆ ಈಗ ಇಲ್ಲಿ ಒಂದೇ ಅಲ್ಲ ಪ್ಯಾಕೇಜ್ ಇದು. ಇಲ್ಲಿ ಒಂದು ಇಂಗ್ಲಿಷ್ ಕಲಿಯೋದ್ರಿಂದ ಹಿಡಿದು ಡ್ರಾಪ್ ಔಟ್ ಯಾರಾಗಿದ್ದಾರೆ ಅವ್ರಿಗೂ ಕೂಡ ತಗೊಂಡ್ರೆ ಅವರು ಪಾಸ್ ಆಗ್ಬೋದು, ಮತ್ತು ಇಲ್ಲಿ ಕೆಲಸ ಕೂಡ ನೀವೇ ಕೊಡಿಸೋದು.
100%, 100 ಖಂಡಿತ ಸರ್, ಖಂಡಿತ ಖಂಡಿತ. ಸೊ 580 ಕಂಪ್ನಿ ಬೆಂಗಳೂರಲ್ಲಿ, ಅವ್ರಿಗೆ ಬೇಕಾಗಿರೋದು ಒಂದು graduation candidates, any graduate, and second thing is trained candidate. Trained means ಅವ್ರಿಗೆ ಕೆಲಸ ಮಾಡಲಿಕ್ಕೆ ಬರಬೇಕು, because ಅವ್ರಿಗೆ ಟೈಮ್ ಇಲ್ಲ, ಟ್ರೈನಿಂಗ್ ಕೊಡ್ಲಿಕ್ಕೆ ಟೈಮ್ ಇಲ್ಲ. ಸೊ ಅವ್ರ ಇಂಗ್ಲೀಷ್ ಕಮ್ಯುನಿಕೇಷನ್ನು, ಅದ್ರ ಜೊತೆಗೆ computer skills, body language, public speaking, ಪ್ರತಿಯೊಂದು. ಈಗ ಮೊನ್ನೆ ಒಂದು ಪೇಪರಲ್ಲಿ ನಾನು ಒಂದು ಆರ್ಟಿಕಲ್ ಓದಿದೆ, ಅದರಲ್ಲಿ 80% ಜನರಿಗೆ ಮೇಲ್ ಕಳಿಸ್ಲಿಕ್ಕೆ ಬರ್ತಾ ಇಲ್ಲ, ಮೇಲ್ ರಿಸೀವ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಹೀಗಾಗಿ ಅವ್ರಿಗೆ ಜಾಬ್ ಸಿಗ್ತಾ ಇಲ್ಲ. ಸೊ ಇನ್ನೊಂದು ನಾನು ಸರ್ವೆ ಪ್ರಕಾರ ನೋಡಿದ್ದು 43% ಜನ ಹೈಯರ್ ಸ್ಟಡೀಸ್ಗೆ ಹೋಗ್ತಾ ಇಲ್ಲ, because ಅವರಿಗೆ ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗ್ತಾ ಇದೆ, I mean language problem ಆಗ್ತಾ ಇದೆ, ಇಂಗ್ಲೀಷ್ ಪ್ರಾಬ್ಲಮ್ ಲ್ಯಾಂಗ್ವೇಜ್ ಇಂದ ಹೈಯರ್ ಸ್ಟಡೀಸ್ ಹೋಗ್ತಾ ಇಲ್ಲ ಅವರು. ಲೈಕ್ MA ಇರ್ಬೋದು, MCom ಇರ್ಬೋದು, MSc ಇರ್ಬೋದು, PhD ಇರ್ಬೋದು. ಸೊ ಹೈಯರ್ ಸ್ಟಡೀಸ್ ಹೋಗ್ತಾ ಇಲ್ಲ ಸರ್. ಸೊ ಅವ್ರು BAಕ್ಕೆ ಮುಗಿತಾ ಇದೆ ಅವರು.
ಹಿಂಗೆ ಇದನ್ನೆಲ್ಲ ಒಳಗೊಂಡಂತೆ ಎಷ್ಟು ಕ್ಯಾಂಡಿಡೇಟ್ಗಳು ನಿಮ್ಮಲ್ಲಿ ಇಲ್ಲಿವರೆಗೆ ಫಲಾನುಭವಿಗಳು ಇದ್ದಾರೆ ಸರ್?
ಇಂಗ್ಲೀಷ್ ಕಲ್ತದಿಂದ ಹಿಡಿದ್ರೆ ನೋಡಿದ್ರೆ ಒಂದು 30,000 ಜನ ಇದ್ರ ಬೆನಿಫಿಟ್ ತಗೊಂಡಿದ್ದಾರೆ. ನಮ್ಮಲ್ಲಿ ಒಂದು ಇನ್ನೊಂದ್ರೆ ಹಾಸ್ಟೆಲ್ ಫೆಸಿಲಿಟಿ ಇದೆ. ಸೊ ಅವ್ರಿಗೆ ಇರ್ಲಿಕ್ಕೆ ವಸತಿ, ಊಟ ವಸತಿ ಎಲ್ಲ ಒಂದು ವ್ಯವಸ್ಥೆ ಇದೆ. ಈವನ್ ಗರ್ಲ್ಸ್, ಲೇಡೀಸು ಸಹ ಬಹಳ ಜನ ಬರ್ತಾ ಇದ್ದಾರೆ. ಹೋಮ್ ಮೇಕರ್ಸು ಒಂದಿಷ್ಟು ಕಲಿಬೇಕನ್ನೋರು ಬಂದು ಇದ್ಕೊಂಡು ಕಲಿತಾ ಇದ್ದಾರೆ.
ಅಂದ್ರೆ ಹಾಸ್ಟೆಲ್ನಲ್ಲಿರೋದು, ನಿಮ್ಮಲ್ಲಿ ಕಲಿಯೋದು.
ಹೌದು ಸರ್, ಹಾಸ್ಟೆಲಲ್ಲಿ ಇದ್ಕೊಂಡು ನಮ್ಮಲ್ಲಿ ಕಲಿಯೋದು ಅವರು.
ಹ್ಮ್ ಹ್ಮ್ ಅದೇನಿದೆ ಫೀಸು?
ಸರ್, ಅದು ಹಾಸ್ಟೆಲ್ ಇದು breakfast, lunch, dinner, room rent ಎಲ್ಲ ಸೇರಿ ಪರ್ ಮಂತ್ 5,000 ಬರುತ್ತೆ.
ಹ್ಮ್
ಸೊ ಅದು ಎಲ್ಲಿ ಹೋದರೂ ಅಷ್ಟೇ ಇದೆ.
ಸೊ 25ನೇ ವರ್ಷಕ್ಕೆ Vikas ಅಕಾಡೆಮಿ ಕಾಲಿಡ್ತಾ ಇದೆ.
ಹೌದು ಸರ್.
ಬಹಳ ಖುಷಿ ವಿಚಾರ. ಇನ್ನೂ ದೊಡ್ಡ ಎತ್ತರಕ್ಕೆ ಇದು ಬೆಳೀಲಿ ಸರ್, ನಮಗೂ ಆದ ಆಸೆ ಇದೆ.
Thank you sir, thank you, thank you, thank you, thank you.
ಆಮೇಲೆ ಪಕ್ಕದಲ್ಲಿ ಎಲ್ಲ ನೋಡ್ತಾ ಇದೀವಿ, ಒಂದು ಬೆಸ್ಟ್ ಟೀಚರ್ ಅವಾರ್ಡ್ ಅಂತ ಈಗ ಆಲ್ರೆಡಿ 23ಕ್ಕೆ ಬಂದಿದೆ. ಇಲ್ಲೊಂದು ಯಾವ್ದೋ ಪ್ರಶಂಸನಾ ಪತ್ರ ಇದೆ, ಏನ್ Sir ಇವು?
<laughs> Yes sir, yes sir. Sir, ಇದು ಒಂದು best English trainer award ಅಂತೇಳಿ ನನಗೆ ಇದೇ ವರ್ಷ 2024ರಲ್ಲಿ ನನಗೆ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು Vistara News best teacher award 2023.
Okay
ಇದು ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ನನಗೆ ಇದನ್ನ ಕೊಟ್ಟಿದ್ದಾರೆ.
ಸರ್.
ಸೊ ಒಂದು ಒಳ್ಳೆ ಫಂಕ್ಷನ್ ಮಾಡಿ ಈ ಒಂದು ಚಾನಲ್ದವರು ಇದ್ರ ಜೊತೆಗೆ ಒಂದು ಶೀಲ್ಡ್ ಕೊಟ್ಟಿದ್ದಾರೆ. ಸೊ ಇದು ಸಹ, ಸೊ ಇದೇ ನಮಗೆ ಒಂದು ಗಿಫ್ಟು.
ಹ್ಮ್ ಓಕೆ.
ನಾವು ಏನಪ್ಪಾ ಅಂದ್ರೆ ಫೀಸು ನಮ್ಮ ಕಡೆ ಇಲ್ಲ, ಬಟ್ ಇದು ನಮ್ಮ ಕಡೆ ಇದೆ.
ಹ್ಮ್ ಹಾ ಫೀಸ್.
ದುಡ್ಡು ನಮ್ಮ ಕಡೆ ಇಲ್ಲ, ಬಟ್ ಇದು ಮಾತ್ರ ನಮ್ದು, ಇದೇ ನಮ್ದು ಆಸ್ತಿ ಅಂತ ಹೇಳಲಿಕ್ಕೆ ನನ್ಗೆ
ಇದು ಅಷ್ಟೇ ಅಲ್ಲ ಸರ್, ಇನ್ನೂ ಅಪಾರವಾದ ಶಿಷ್ಯ ಕೋಟಿ ನಿಮ್ಮ ಆಸ್ತಿ.
ಹೌದು ಸರ್, ಅದು ನಿಜ, ಖಂಡಿತ ಖಂಡಿತ ಸರ್, ನಿಜ ನಿಜ ನಿಜ.
ಕರ್ನಾಟಕದಲ್ಲಿ ತುಂಬಾ ಇದ್ದಾರೆ, ನಿಮ್ಮನ್ನೆಲ್ಲಾದ್ರೂ ಗುರ್ತಿಡಿದು ಮಾತಾಡಿಸ್ತಾರೆ. ಈಗ ನನಗೆ ನಿಜಕ್ಕೂ ಸರ್, ನಿಮ್ಮನ್ನ ಎಷ್ಟು ಹಾಡಿಕೊಂಡು ನನಗೂ ಬೇಕಾದಷ್ಟು ಫೋನ್ಗಳು ಬರುತ್ತೆ, ಎಲ್ಲ ಬರುತ್ತೆ ಸರ್. ನೀವು ಹೇಳಿದ್ ಬಹಳ ಒಳ್ಳೇದಾಯ್ತು. ಹೆಂಗಂತ ಹೇಳಿದ್ರೆ, ಬರೀ ಅವರು ಗುರುಗಳಲ್ಲ ಸರ್, ನಮ್ಗೊಂದ್ಸಲ ಅಣ್ಣ ಆಗ್ತಾರೆ, ತಂದೆ ಆಗ್ತಾರೆ, ಮಾರ್ಗದರ್ಶನ ಮಾಡ್ತಾರೆ.
ಹೌದು
ನಾವೆಲ್ಲದನ್ನು ಅವ್ರ ಹತ್ರ ಹಂಚ್ಕೋತೀವಿ, ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ. ನಾವು ಕಲ್ತಿದ್ದೇ ಗೊತ್ತಾಗ್ಲಿಲ್ಲ ಸರ್ ಅಂತಾರೆ. ಹಾಗಾಗಿ ಅದ್ಭುತ.
ಸರ್, ಇದು ಒಂದು ಗಾಡ್ ಗಿಫ್ಟ್ ಅಂತ ಹೇಳಲಿಕ್ಕೆ ನನ್ ಬಯಸ್ತೇನೆ.
Thank you sir.
Thank you very much.
ಖುಷಿ ಆಯ್ತು, ಮತ್ತೆ ಮೀಟ್ ಮಾಡಿದ್ದು ಖುಷಿ ಆಯ್ತು.
Thank you. Thank you.
Thank you sir, thank you, thank you sir.
ಧನ್ಯವಾದಗಳು, ಧನ್ಯವಾದಗಳು.
ಎಲ್ಲ ಮಾತಾಡ್ಯಾರ, ಮತ್ತೆ ನಾನು ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ. ಯಾರ್ಯಾರ ಕೈಯಾಗ ಫೋನ್ ಐತಿ ತೊಗೊಳ್ರಿ, ಫೋನ್ ಮಾಡ್ರಿ, ನಾಳೆನೇ ಸೇರ್ರಿ. ನಾಳೆ ಹೊಕ್ಕಿನಿ, ನಾಡ್ದು ಹೊಕ್ಕಿನಿ, ಟೈಮ್ ಸರಿ ಇಲ್ಲ, ಅದು ಎಲ್ಲ ಏನು ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ಕಳ್ಕೊಂಡು ಈಗೊಂದು ಹೊಸ ಅವಕಾಶ ಸಿಕ್ಕೈತಪ್ಪ. ಹಂಗಾಗಿ ಇಲ್ಲಿ ಬಂದು ಇವ್ರು ಬಂದ್ಬಿಡ್ರಿ. ನೀವು ಏನಿಲ್ಲ, ಒಂದು ಆಧಾರ್ ಕಾರ್ಡು ಏನೇನು ಹೇಳ್ಯಾರ ಅದನ್ನೆಲ್ಲ ತೊಗೊಂಡು ಇಲ್ಲಿ ಆಫೀಸಿಗೆ ಮೊದಲು ಫೋನ್ ಮಾಡಿರಿ. ನೀವು ನಂಬರ್ ಡಿಸ್ಪ್ಲೇ ನಂಬರ್ ಬರಕತೈತಿ, ಅದಕ್ಕೆ ಫೋನ್ ಮಾಡಿರಿ. ನೀವು SSLC fail ಆದವ್ರು ಇರ್ಬೋದು, PUC fail ಆದವ್ರು ಇರ್ಬೋದು, ಡಿಗ್ರಿ ಮಾಡಿದವ್ರು ಇರ್ಬೋದು. ಹಂಗಾಗಿ ಎಲ್ಲ ಒಂದ ಕಡೆ ಕೆಲಸ ಮುಗುತ್ತಾ. ಆಮೇಲೆ ಇಂಗ್ಲೀಷು ಕಲಿಸ್ಕೊಡ್ತಾರಲ್ಲ, ಈಗ ಇಂಗ್ಲೀಷ್ನಾಗ ಬರಿಬೇಕು, ಇಲ್ಲಾಂದ್ರೆ ಹಿಂದ್ಯಾಗ ಬರಿಬೇಕು, ಹೌದಲ್ರಿ? ಆ ಚಿಂತೆನೂ ಬೇಡ, ಇಂಗ್ಲೀಷು ಕಲಿಸ್ತಾರೆ, ಎಲ್ಲ ಒಂದೇ ಕಡೆ ಆಗ್ಬಿಡ್ತಾವು. ಬರ್ರಿ, ಸೇರ್ರಿ. ಯಾಕಂದ್ರೆ ಟೈಮ್ ಇಲ್ಲ, ಟೈಮ್ ವೇಸ್ಟ್ ಮಾಡಿಬಿಟ್ರೆ ಮತ್ತೆ ನಮಗೆ ಹೋದ ಟೈಮ್ ಸಿಗೋದಿಲ್ಲ. ಆಮೇಲೆ ಭಾಳ ಮಂದಿ ಈ ಸಣ್ಣ ಸಣ್ಣ ಪಗಾರದಾಗ ದುಡಿತೀವ್ರಿ ನಾವು. ಈಗಿನ ಕಾಲದಾಗ ಎಲ್ಲಿ ಆಗುತ್ತೆ ಹೇಳ್ರಿ? 75 ರೂಪಾಯಿ ಕಿಲೋ ಅಕ್ಕಿ ಆಗ್ಯಾವು, 180 ರೂಪಾಯಿ ಕೆಜಿ ಎಣ್ಣೆ ಆಗೈತಿ, ತರಕಾರಿ ರೇಟ್ ಅಂತೂ ಗಗನಕ್ಕೆ ಹೋಗೈತಿ, ಮಳೆ ಅಂತೂ ಇನ್ನೂ ಬಂದಿಲ್ಲ. ಹೆಂಗೆ ಮಾಡ್ತೀರಿ ನೋಡ್ರಿ ಹಂಗಾರ. ಮತ್ತೆ ಏನು ಮಾಡ್ಬೇಕು? ಹೆಚ್ಚು ದುಡಿಬೇಕು. ಹೆಚ್ಚು ದುಡಿಬೇಕಂದ್ರೆ ಏನು ಮಾಡ್ಬೇಕು? ಹೆಚ್ಚು ಕಲಿಬೇಕು. ಅದು ಏನು ಮನ್ಯಾಗ ಕುಂತ್ಕೊಂಡು ಕಲೀರಿಪ್ಪ, ನೀವೇನು ಸಾಲಿಗೆ ಬರ್ಬೇಕಾಗಿಲ್ಲ, ಕಾಲೇಜಿಗೆ ಬರ್ಬೇಕಾಗಿಲ್ಲ. ಆ ಮಸ್ತರ್ ಹಂಗಂದ, ಈ ಮಸ್ತರ್ ಹಿಂಗಂದ, ಏನಿಲ್ಲ, ಒಬ್ಬರ ಮಸ್ತರ್ ಇಲ್ಲಿ. ಅವ್ರು ಏನು ಹೇಳ್ತಾರೆ ಅದನ್ನ ಫಾಲೋ ಮಾಡ್ರಿ, ಅಗದಿ ಚಂದ ಹೇಳ್ಕೊಡ್ತಾರೆ. ಫೀಸ್ ಅಂತೂ ಅಗದಿ ಕಡಿಮೆ ಐತಿ. ಹೇಳಿದ್ರಲ್ಲ, ನೀವು ಕಾಲೇಜ್ಗೆ ಹೋದ್ರೆ ಲಕ್ಷಾನುಗಟ್ಲೆ ಕಟ್ಟಬೇಕು, ಇಲ್ಲಿ ಅದು ಗೊಡವೆನೇ ಇಲ್ಲ, ಬರೀ ಕಡಿಮೆ ಸಣ್ಣ ಸಣ್ಣ ಫೀಸ್ನಾಗ ಆಗೋಗುತ್ತಾ. ಕಷ್ಟ ಸುಖ ಬಂದು ಅವ್ರ ಹತ್ರ ಹೇಳ್ಕೊಡ್ರಿ, ನಿಮ್ಗೆ ದಾರಿ ದೀಪ ಹಾಕ್ತಾರೆ. ಇಂಗ್ಲೀಷ್ ಅಂತೂ ಬಾರಿ ಅದ್ಭುತವಾಗಿ ಕೆಲಸ ಕೊಟ್ಟಾಕತ್ತಾರ. ಫೋನ್ ಮಾಡ್ರಿ, ಸೇರ್ರಿ. Vikas Academy Dharwad, ಅದ್ರ ಅಡ್ರೆಸ್ ಹಾಕಿದ್ನಿ, ಬಂದು ಇಲ್ಲಿ ಸೇರ್ಬಿಡ್ರಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಸೇರ್ತೀನಿ, ಯಾರ್ಯಾರು ಸೇರಿದ್ರಿ, ಏನೇನು ಕೆಲಸ ತೊಗೊಂಡ್ರಿ ಅಂತ ನಿಮ್ಮಲ್ಲಿ ಬಂದು ಒಂದು ವಿಡಿಯೋ ಮಾಡ್ತೀನಿ. ನಾನು Vikas ಅಕಾಡೆಮಿಗೆ ಸೇರಿದ್ದೆ ಸರ್, ಹೋಟ್ಲಾಗ ಕೆಲಸ ಮಾಡ್ತಿದ್ದೆ, ಈಗ ನೋಡ್ರಿ 75,000 ರೂಪಾಯಿ ಸಂಬಳ ತೊಗೊಂತೀನಿ ಅಂತ ಹೇಳ್ಬೇಕು ನೀವು. ಅದು ಸಕ್ಸಸ್ ಅಂದ್ರ. ಮುಂದೆ ನಾವು ನೀವು ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.